ಇದರಲ್ಲಿ ಅರ್ಧ ಒಂದು ಪೋರ್ಷನ್ ಇಲ್ಲಿ ನಿಮ್ಗೆ ಕಾಣುತ್ತೆ, ಕಟ್ ಮಾಡಿ ಹಾಕಿದ್ದಾರೆ.
ಹಾಂ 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 ಹಾಂ.
ಇದು ಆವಾಗ ಎಷ್ಟು ಅಳಸವಳೆ.
ಇವಿಷ್ಟು ಅಳಸವ್ರ ಯಾವ ಕಾರಣಕ್ಕಾಗಿರ್ಬೋದು?
ಇದು ಆ್ಯಕ್ಚುಲಿ ನಮಗೆ ನಮ್ಮ ಪೂರ್ವಜರು ಕೊಟ್ಟ ಮಾಹಿತಿ ಪ್ರಕಾರ ಇದರಲ್ಲಿ ಒಂದು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ ಇತ್ತು ಅಂತ.
ಹಾಂ ಹಾಂ. ಹೌದಾ?
ಆವಾಗ ನಮ್ಮ 1590ರ ಟೈಮಲ್ಲಿ ಬ್ರಿಟಿಷರು ಮತ್ತು ಪೋರ್ಚುಗೀಸರು ದಾಳಿಗಳು ತುಂಬ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ. ಆಗ್ತಾ ಇತ್ತು,
ಸೊ ಒಂಥರ ಒಂದು ಫೈನಾನ್ಷಿಯಲ್ ಅಂದರೆ ನಿಧಿ ಇರೋದು ವಿಷಯ ಇತ್ತು ಅಂತ ನಮ್ಮ ಪೂರ್ವಜರು ಹೇಳೋದ್ ಪ್ರಕಾರ.
ಸಂಬಂಧಪಟ್ಟಂಥ ವಿಷಯಗಳಿತ್ತು. ಹೌದೌದು
ಆವಾಗ ಅಲ್ಲಿ ನಮ್ಮ ಕೆಳದಿ ರಾಜರ ಆಸ್ಥಾನದಿಂದ ಬಂದು ಇದು ಏನು ಇನ್ಫಾರ್ಮೇಷನ್ ಇದೆಯಲ್ಲ ಅದು ಸಿಗಬಾರದು ಅಂತ ಇದನ್ನು ಹೊಡೆದಾಕಿದೆ.
ಹೌದು ಹೌದು. ಅದನ್ನು ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಹೊಡೆದಾಕಿದ್ದಾರೆ.
ಭಟ್ಕಳದಲ್ಲಿ ತುಂಬ ಶಿಲಾಮಯ ದೇವಸ್ಥಾನಗಳು ನಿಮ್ಗೆ ಸಿಗ್ತವೆ.
ಇದೆ, ಹೌದು.
ಬಟ್ ಆಲ್ಮೋಸ್ಟ್ ಎಲ್ಲ ಶಿಲಾಮಯ ದೇವಸ್ಥಾನದಲ್ಲಿ ಹಿಂಗೆ ಸ್ಲೋಪ್ ಪ್ರಕಾರ ನಿಮಗೆ ಗೋಪುರ ಕಾಣುತ್ತೆ.
ಹಾಂ, ಹಿಂಗೆ ಕಾಣಿಸುತ್ತೆ.
ಹಿಂಗೆ ಸ್ಲೋಪ್ ಕಾಣುತ್ತೆ, ಚಪ್ಪಡಿ ಇಟ್ಟೆ ಅಂದರೆ ಒಂದು ದೇವಸ್ಥಾನದ ಸ್ಟ್ರಕ್ಚರು, ಅದರ ಮೇಲ್ಗಡೆ ಒಂದು ಕಲ್ಲು ಹಾಸೋದ್ರ ಅಂತ ಇದೆ.
ಆ ಬಸದಿಗಳಲ್ಲೆಲ್ಲ ಹಿಂಗೆ ಕಾಣಿಸುತ್ತೆ, ಚಪ್ಪಡಿ ಇಟ್ಟಂಗೆ ಕಾಣಿಸುತ್ತೆ. ಹೌದು, ಗೊತ್ತಾಯಿತು. ಹಾಸುಗಲ್ಲಿದೆ. ಹೌದು
ಬಟ್ ಭಟ್ಕಳದಲ್ಲಿ ಇರೋ ಒಂದೇ ಒಂದು ದೇವಸ್ಥಾನ ಅಂದರೆ ರಘುನಾಥ್ ದೇವಸ್ಥಾನ.
ಹೌದು ಹೌದು. ದ್ರಾವಿಡ ಶೈಲಿ
ಕಂಪ್ಲೀಟ್ ದ್ರಾವಿಡ ಶೈಲಿಯಲ್ಲಿ ಕಂಪ್ಲೀಟ್ ಗೋಪುರ ಇದೆ. ನೀವು ಈಗ ಹಂಪಿ ಹಾಂ ಬನ್ನಿ.
ಕಂಪ್ಲೀಟ್ ಗೋಪುರ ಇದೆ. ಆ ಗೋಪುರ ನೋಡೋಣ ಬನ್ನಿ ಸರ್. ನಾವು ಹಂಪಿಯಲ್ಲೆಲ್ಲ ನೋಡೋದು.
ಹೌದು, ಹಂಪಿ ಹಳೆಬೀಡು ಹೆಂಗೆ ನಿಮ್ಗೆ ಗೋಪುರ ಕಾಣುತ್ತಲ್ಲ ಅದೇ ರೀತಿ ಇಲ್ಲಿ ನಿಮಗೆ ಗೋಪುರ ಕಾಣುತ್ತೆ.
ಹ್ಞೂ ಹ್ಞೂ. ಹೌದು. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ರಘುನಾಥ್ ರೋಡ್ನಲ್ಲಿರುವಂಥ ಶ್ರೀ ರಘುನಾಥ ದೇವಸ್ಥಾನಕ್ಕೆ ಬಂದಿದ್ದೇನೆ. ನಮ್ಮ ಜೊತೆ ಶ್ರೀ ರಾಘವೇಂದ್ರ ಭಟ್ ಅವರು ಇದ್ದಾರೆ. ಸೊ ಸರ್ ನಮಸ್ತೆ, ನಮ್ಮ ಚಾನಲ್ಗೆ. ಇಲ್ಲೊಂದು ತುಳಸಿ ಕಾಣಿಸ್ತಾ ಇದೆ.
ಹೌದು
ಆ ತುಳಸಿಯಲ್ಲಿ ಹೊರಗಡೆ ಪೇಂಟ್ ನೋಡಿದ ತಕ್ಷಣ ಇದು ಎಲ್ಲ ಆಧುನಿಕ ತುಳಸಿ ಅಂತ ಅನಿಸುತ್ತೆ.
ಹೌದು,
ಬಟ್ ಅಲ್ಲೇ ಗೊತ್ತಾಗುತ್ತೆ ಅದು ಶಿಲಾಮಯವಾಗಿರುವಂಥ ತುಳಸಿ ಅಂತ.
ತುಳಸಿ. ಹೌದು,
ಇದು ಸರ್ ಹಳೇದೇನಾ? ಇದು ಯಾವ್ದಾದ್ರು ಚೇಂಜಸ್ ಆಗಿದೆಯಾ ಅದು?
ಇದು ನಮ್ಮ ದೇವಸ್ಥಾನ ಬಂದ್ಬಿಟ್ಟು 1590ರಲ್ಲಿ ಬಾಲಕಿಣಿ ಮತ್ತು ನಾರಾಯಣ್ ಕಿಣಿ ಅಂತ ಅವರು ಚನ್ನಭೈರಾದೇವಿ ಒಂದು ಸಂಸ್ಥಾನದಲ್ಲಿ ಮಂತ್ರಿಗಳಾಗಿದ್ದರು.
ಹ್ಞೂ ಹ್ಞೂ. ಹಾಂ ಹಾಂ. ಹೌದು ಹೌದು ಹೌದು. ಮಂತ್ರಿಗಳಾಗಿದ್ದರು.
ಅವರು ಈ ದೇವಸ್ಥಾನವನ್ನು ಕಟ್ಟಿಸಿದ್ರು ಆವಾಗ 1590ರಲ್ಲಿ.
ಹ್ಞೂ. ಹೌದು. 1590.
ಇದು ತುಳಸಿನೂ ಹಾಗೇನೆ ಅವರು ಇದ್ದಾಗಲೇ ಇದು ಕಂಪ್ಲೀಟ್ ಶಿಲಾಮಯ ಇತ್ತು.
ಹೌದು, ಆ ಸಂದರ್ಭಕ್ಕೆ ಆಗಿರೋದು.
ಆ ಸಂದರ್ಭದಲ್ಲೇ ಇದನ್ನು ಕಟ್ಟಿಸಿರೋದು.
ಹಾಂ ಹಾಂ.
ಆವಾಗ ಹಿಂಗಿತ್ತಂದರೆ ಇದು ಸ್ಟ್ರಕ್ಚರ್ ಇಲ್ಲ, ಅದು ಖಾಲಿ ದೇವಸ್ಥಾನ ಇತ್ತು.
ಹೌದು ಹೌದು. ಹಾಂ ಹಾಂ.
ಮತ್ತು ಇಲ್ಲೆಲ್ಲ ಒಂಥರ ಅರಣ್ಯ ಪ್ರದೇಶ ಥರ ಇತ್ತು, ಗದ್ದೆ ಥರ ಅರಣ್ಯ ಪ್ರದೇಶ, ಒಂದು ನೀ ಲೆವೆಲಲ್ಲಿ ಬರೋ ಥರ.
ಗದ್ದೆ ಥರ ಇತ್ತಾ? ಹಾಂ ಹಾಂ. ಹೌದಾ?
ಅಲ್ಲಿ ನೀರು ನಿಲ್ತಾ ಇತ್ತು.
ನೀರು ನಿಲ್ತಾ ಇತ್ತು.
ಮತ್ತು ಗಿಡಗಳು ಫುಲ್ ಇಲ್ಲಿ ಗಿಡಗಳಿದ್ವು, ಓಕೆನಾ.
ಹೌದು. ಹ್ಞೂ.
ಮತ್ತು ಈ ಬಿಲ್ಡಿಂಗು ಅಷ್ಟು ಇಲ್ಲಾಗಿತ್ತು ಅವಾಗ.
ಇಲ್ಲಾಗಿತ್ತು. ಇದು ಎದುರುಗಡೆದು ಮಾತ್ರ ಕಟ್ಟಿರೋದು, ಆಮೇಲೆ ಒಳಗಡೆದೆಲ್ಲ ಹಾಗೆ ಇದೆ.
ಮೇನ್ ಅಂದರೆ ಅದೇ ಕಟ್ಟಿರೋದು, ಆಮೇಲೆ ಕಟ್ಟಿರೋದು.
ಒಳಗಡೆದೆಲ್ಲ ಹಾಗೆ ಇದೆ.
ಹೊರಗಡೆದೆಲ್ಲ ಹಾಗೆ ಇದೆ. ಶಿಲಾಮಯ ದೇವಸ್ಥಾನ ಏನಿದೆಯಲ್ಲ ಅದು ಮುಂಚೆನೆ ಹಂಗೆ ಇದೆ.
ಹೌದು, ಅದು ಹಾಗೆ ಇದೆ. ಹೌದು. ಇದು ಯಾವಾಗ ಅದು ಸರ್ ಈ ಟೆಂಪಲ್ ಈ ಆಧುನಿಕವಾಗಿ ಹೊರಗಡೆ ಏನು ರಚನೆಗಳಿದೆ, ಅದು ಯಾವಾಗ ಆಗಿದೆ?
ಹೌದು, ಇದು 1955ರಲ್ಲಿ ಆಗಿದೆ.
ಹಾಂ ಹಾಂ,
ಇಲ್ಲೇ ನಮ್ಮದು ಪದ್ಮಾವತಿ ದೇವಸ್ಥಾನ ಇದೆ, ಗದಿಗೆ ಅಂತಾರೆ.
ಗದಗಿ ಗದಗಿ.
ಅಲ್ಲಿ ಆವಾಗ ನಮ್ಮ ವರದಹಳ್ಳಿ ಶ್ರೀಧರ ಸ್ವಾಮಿಯವರು ವಾಸ್ತವ್ಯಕ್ಕೆ ಬಂದಿದ್ದರು 1955ರಲ್ಲಿ
ಹಾಂ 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 ಹಾಂ, ಹೌದು. ಆ ಸಂದರ್ಭದಲ್ಲಿ ಆಲ್ಮೋಸ್ಟ್ ನಮ್ಮ ಭಟ್ಕಳದ ಎಲ್ಲ ಪ್ರಸಿದ್ಧಿ ಪಡೆದಂಥ ಟೆಂಪಲ್ಗಳಿಗೂ ಅವ್ರು ಬಂದಿದ್ದರು, ಭೇಟಿ ನೀಡಿದ್ರು.
ಬಂದಿದ್ದರು, ಭೇಟಿ ನೀಡಿದರು.
ಹೌದು.
ಆವಾಗ ಅಲ್ಲಿ ಅವರು ಬಂದಾಗ ಸಂಜೆ ಹಿಂಗೆ ವಾಯುವಿಹಾರಕ್ಕೆ ಹೋದಾಗ ಅವರ ಒಂದು ದೃಷ್ಟಿ ನಮ್ಮ ದೇವಸ್ಥಾನದ ಮೇಲೆ ಬಿದ್ದಿದೆ.
ಹ್ಞೂ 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 ಈ ದೇವಸ್ಥಾನದ ಮೇಲೆ ಬಿತ್ತು.
ಅಂದರೆ ಆವಾಗ ಇದೇನು ಸ್ಟ್ರಕ್ಚರ್ ಇಲ್ಲದೆ ಇರೋದ್ರಿಂದ ಗೋಪುರ ಎಲ್ಲ ನಿಮಗೆ ಕರೆಕ್ಟಾಗಿ ಹೊರಗಡೆಯಿಂದಾನೇ ಕಾಣ್ತಾ ಇತ್ತು.
ಹೌದು ಹೌದು, ಕಾಣಿಸ್ತಾ ಇತ್ತು. ಹೌದು
ಸೊ ಆವಾಗ ಅವ್ರದ್ದು ದೃಷ್ಟಿ ಬಿದ್ದಿದೆ. ಆವಾಗ ಅವರು ವಿಚಾರಣೆ ಮಾಡಿದಾಗ, ಇಲ್ಲ ಇಲ್ಲಿ ರಘುನಾಥನಿದ್ದಾನೆ, ರಾಮ ಇದ್ದಾರೆ, ಮತ್ತು ಶ್ರೀಧರ ಸ್ವಾಮಿಯವರಿಗೂ ರಾಮನಿಗೂ ಎಷ್ಟು ಅವಿನಾಭಾವ ಸಂಬಂಧ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ.
ಹೌದು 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 ಹೌದು.
ಸೊ ಆವಾಗ ಅವ್ರೇನಂದರು, ಓಕೆ ಇದು ನಾನು ಈ ದೇವರನ್ನು ನೋಡಲಿಕ್ಕೆ ನಾನು ಇಚ್ಛೆ ಮಾಡ್ತೀನಿ ಅಂತ ಶ್ರೀಧರ ಸ್ವಾಮಿಯವರು ಆವಾಗ ಹೇಳಿದರು.
ಹ್ಞೂ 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 ಹ್ಞೂ
ಆವಾಗ ನಮ್ಮ ಅಜ್ಜ ವೆಂಕಟೇಶ್ ಭಟ್ರವರು ಇಲ್ಲಿ ಕನ್ನಡ ಗಂಡು ಮಕ್ಕಳ ಶಾಲೆ ಹನುಮಂತನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಅವರು ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು ವೆಂಕಟೇಶ್ ಭಟ್ರವರು.
ಹಾಂ ಹಾಂ, ಶಾಲೆ ಹನುಮಂತ ದೇವಸ್ಥಾನದ ಪಕ್ಕದಲ್ಲಿ. ಹಾಂ ಹಾಂ ಹಾಂ, ಹೌದು.
ಅವರು ಬೆಳಿಗ್ಗೆ ಪೂಜೆ ಎಲ್ಲ ಮಾಡಿ ಬೀಗ ಹಾಕ್ಕೊಂಡು ಶಾಲೆಗೆ ಹೋಗ್ತಾಯಿದ್ರು.
ಹ್ಞೂ, ಶಾಲೆ ಹೋಗ್ತಾ ಇತ್ತು,
ಸಂಜೆ ನೈಟ್ ಬಂದು ಮತ್ತೆ ವಾಪಸ್ ಪೂಜೆ ಮಾಡಿ ಬೀಗ ಹಾಕೊಂಡು ಹೋಗ್ತಿದ್ರು. ಅಂದರೆ ಇಲ್ಲಿ ಒಂದು ವಾಸ್ತವ್ಯ ಏನೂ ಇಲ್ಲ.
ಏನೂ ಇರಲಿಲ್ಲ.
ಆವಾಗ ಶ್ರೀಧರ ಸ್ವಾಮಿಯವರು ಬಂದು ಹಿಂಗೆ ಮುಂದ್ಗಡೆ ನಿಂತ್ಕೊಂಡು ನಾನು ದೇವರಿಗೆ ನೋಡಬೇಕು ಅಂತ ಒಂದು ಇಚ್ಛೆ ವ್ಯಕ್ತಪಡಿಸಿದಾಗ ನಮ್ಮ ಅಜ್ಜಿಯವರು ಬಂದು ಬೀಗ ತೆಗೆದು ಅವರಿಗೆ ದೇವರ ದರ್ಶನ ಮಾಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ, ಹೌದು,
ಆವಾಗ ಏನಿತ್ತು ಅಂತಂದರೆ, ಆವಾಗ ಎಲೆಕ್ಟ್ರಿಸಿಟಿ ಎಲ್ಲ ಇಲ್ಲಾಗಿದೆ.
ಇಲ್ಲ ಆಗಿ.
ಏನು ಒಂದು ಇಷ್ಟು ದೇವಸ್ಥಾನದ ಒಳಗಡೆ ಒಂದೇ ಒಂದು ಚಿಕ್ಕ ನಂದಾದೀಪ ಉರಿತಾ ಇತ್ತು.
ಹ್ಞೂ, ಓಕೆ.
ಒಂದೇ ಒಂದು ಚಿಕ್ಕ ನಂದಾದೀಪ ಉರಿತಾ ಇತ್ತು. ಆ ಒಂದು ಇದರಲ್ಲೇ ದೀಪದ ಬೆಳಕಿನಲ್ಲಿ ದೇವರ ದರ್ಶನ ಶ್ರೀಧರ ಸ್ವಾಮಿಯವರು ಮಾಡಿದರು.
ಹ್ಞೂ, ಬೆಳಕಿನಲ್ಲಿ ಮಾಡು.
ಆವಾಗ ಅವ್ರು ಏನಂದರು ಅಂದರೆ, ಇಲ್ಲಿ ರಘುನಾಥ ತುಂಬ ವೈಭವದಿಂದ ಇದ್ದಾನೆ, ಓಕೆ, ನಿಮ್ಮ ಇದರ ದೇವಸ್ಥಾನದ ಶೋಭೆ ತುಂಬ ಇದೆ, ಇದು ತುಂಬ ಪುರಾತನವಾದ ದೇವಸ್ಥಾನ, ಹಾಗೆ ದೇವಸ್ಥಾನದ ದೇವರ ಶಕ್ತಿನೂ ತುಂಬ ಇದೆ, ಬಟ್ ನೀವು ಇಲ್ಲಿ ಯಾರೂ ಇಲ್ಲದೇ ಇರೋದ್ರಿಂದ ಒಂದು ಪಾಳು ಬಿದ್ದ ದೇವಸ್ಥಾನ ಥರ ಆಗಿದೆ.
ಹ್ಞೂ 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 ಹ್ಞೂ, ಹೌದು. ಹ್ಞೂ ಹ್ಞೂ,
ಓಕೆ, ಇಲ್ಲಿ ಜನಗಳ ಬರೋದು ಕಡಿಮೆ ಆಗಿದೆ, ಪಾಳು ಬಿದ್ದ ದೇವಸ್ಥಾನ ಥರ ಆಗಿದೆ, ಬಟ್ ಅವನ ಶಕ್ತಿ ತುಂಬ ಇದೆ, ಅದಕ್ಕೋಸ್ಕರ ನೀವು ಇಲ್ಲಿ ಬಂದು ಸ್ಟೇ ಮಾಡಿ, ಇಲ್ಲಿ ನಿಮ್ಮ ವಠಾರದಲ್ಲಿ ಸ್ಟೇ ಮಾಡಿ, ದಿನನಿತ್ಯ ನೀವು ದೇವಸ್ಥಾನದ ಪೂಜೆ ಮಾಡಿ, ಆವಾಗ ಈ ದೇವಸ್ಥಾನ ಅಭಿವೃದ್ಧಿ ಆಗತ್ತೆ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗತ್ತೆ ಅಂತ ಅವರ ಒಂದು ಬಾಯಿಂದ ಬಂದ ವಾಚ ಆವಾಗ.
ಹೌದು. ಹ್ಞೂ, ಸ್ಟೇ ಮಾಡಿ ಒಳ್ಳೆಯದಾಗುತ್ತೆ. ಹೌದು,
ಸೊ ಆವಾಗ ಏನಾಯಿತು ಅಂದರೆ, 1955ರಲ್ಲಿ ನಮ್ಮ ಅಜ್ಜ ನಮ್ಮ ತಂದೆಯವರೆಲ್ಲ ಸೇರಿ ಇಲ್ಲಿ ಬಂದು ಸ್ಟೇ ಮಾಡೋಕ್ಕೆ ಚಾಲೂ ಮಾಡಿದರು, ವಾಸ್ತವ್ಯ ಮಾಡೋಕ್ಕೆ ಚಾಲೂ ಮಾಡಿದರು.
ವಾಸ್ತವ್ಯ ಹೂಡಿದ್ರು, ಪೂಜೆಗಳು ಸ್ಟಾರ್ಟ್ ಆಯಿತು. ಇದು 1955ರಲ್ಲಿ ಇದೆಲ್ಲ ಆಗಿದೆ.
ಹೌದು ಹೌದು ಹೌದು.
ಒಂಥರ ತಂಪಾಗಿದೆ ಅಲ್ಲ ಈ ಜಾಗ,
ಇದು ಮೇಲ್ಗಡೆ ಮೆತ್ತು ಏನಿದೆ ಅಲ್ಲ, ಮಣ್ಣಿನ ಮೆತ್ತು, ಮಣ್ಣಿನ ಗೋಡೆ
ಮಣ್ಣಿನ ಮೆತ್ತಿಗೆ. ಹೌದು. ಇದು ಕಲ್ಲಿನ ತೋಳು, ಬಾಗಿಲಿನ ತೋಳು, ಕಲ್ಲಿನ ತೋಳು, ಇದು ದ್ವಾರಪಟ್ಟಿ ಇದು ಕಲ್ಲಿನ.
ತೋಳು. ಹೌದು, ದ್ವಾರಪಟ್ಟಿ ಅಂತ ನಾವು ಹೇಳೋದು. ಇದು ಈಗ ಇಲ್ಲಿ ನೀವು ಕಾವಿ ಆಟನ್ನು ನೋಡ್ಬೋದು.
ಹ್ಞೂ,
ಅಲ್ಲಿ ನಮ್ಮ ಆಂಜನೇಯರು ಇದ್ದಾರೆ, ಗದೆ ಹಿಡ್ಕೊಂಡು
ಹೌದು. ಹಾಂ ಹಾಂ ಹಾಂ, ಇದು ಹೌದು.
ಆಂಜನೇಯ, ಅಲ್ಲಿ ಶಂಖ, ಇಲ್ಲಿ ಮುಖ, ಸಿಂಹದ ಮುಖ, ಹಾಗೆ ಇಲ್ಲಿ ಶಂಖ, ಚಕ್ರಶಂಖ, ಮತ್ತು ಇಲ್ಲಿ ನಮ್ಮ ಗರುಡ, ಹಾವಿನ ಒಂದು ಹೆಡೆಯನ್ನು ಹಿಡಿದು ಗರುಡ, ಇದು ದ್ವಾರಪಾಲಕರ ಥರ ಇಲ್ಲಿ ಇದೆ.
ಹಾಂ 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 ಹಾಂ, ಹ್ಞೂ ಹೌದು, ಗರುಡ. ಹೌದು ಹೌದು, ದ್ವಾರಪಾಲಕ ಥರ ಇದೆ. ಹೌದು, ಒಳಗಡೆ ದ್ವಾರ.
ಹೌದು, ಇದು ದ್ವಾರಪಟ್ಟಿ. ಇದು ಇಲ್ಲಿ ನಮ್ಮ ಸಿಂಹದ ಒಂದು ಮುಖ ಇದೆ.
ಸಿಂಹದ ಒಂದು ಮುಖ ಇದೆ.
ಇದು ದ್ರಾವಿಡ ಶೈಲಿಯಲ್ಲಿ ಬರುತ್ತೆ.
ಇದು ದ್ರಾವಿಡ ಶೈಲಿಯಲ್ಲಿ ಬರುತ್ತಲ್ಲ ಟೆಂಪಲ್, ದ್ರಾವಿಡ ಶೈಲಿಯಲ್ಲಿ ಬರುತ್ತೆ.
ಹೌದು, ದ್ರಾವಿಡ ಶೈಲಿ.
ಇಲ್ಲೊಂದು ಒಂದು ಲಲಿತ ಕಲೆ ಥರ ಇದೆ, ಒಂದು ರಚನೆ, ಹೂವಿನ ರಚನೆ.
ಹೌದು, ಒಂದು ಹೂವಿನ ಒಂದು ಪದ್ಮ ಕಮಲ ಥರ. ಇದರಲ್ಲಿ ಮುಂಚೆ ಏನಾಗಿತ್ತು ಅಂದರೆ ಇಲ್ಲಿ ಸೋಮವಾರದ ಭಜನಾ ಕಾರ್ಯಕ್ರಮ ನಡೀತಾ ಇರ್ತಿತ್ತು.
ಹ್ಮ್, ಹೌದು.
ಸೊ 1961ರಿಂದ ಇಲ್ಲಿ ದಿನಾಲೂ ದಿನ ಪ್ರತಿ ಸೋಮವಾರ ಭಜನಾ ಪ್ರೋಗ್ರಾಮು ಆಗ್ತಾ ಇರ್ತಿದೆ.
ಹ್ಮ್, ಹೌದು. ಅಂದ್ರೆ ಈ ಹಿಂದೆ ಐತಿಹಾಸಿಕವಾಗೂ ಇದಕ್ಕೆ ಅಂಥದ್ದೇ ಮಹತ್ವ ಇತ್ತು. ಇಲ್ಲಿ ಬೇಕಾದಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದೆ, ಅದಕ್ಕೆ ಸಾಕ್ಷ್ಯವಾಗಿ ಇದಿದೆ.
ಹೌದು, ಧಾರ್ಮಿಕ ಹೌದು ನಡೆದಿದೆ. ಹೌದು
ಹೌದು. ಇದೆಲ್ಲ ಮೇಲ್ಗಡೆ ಚಪ್ಪಡಿ ಆಕಾರದ ಕಲ್ಲು.
ಹೌದು
ಬನ್ನಿ ಸರ್, ಇಲ್ಲಿ ಒಂದು ಶಾಸನ ಇದೆ.
ಹೌದು.
ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲೊಂದು ಶಾಸನ ಇದೆ.
ಇದು ಶಾಸನ.
ಬಟ್ ಈಗ ನಮಗೆ ಅದು ನಿಲ್ಕಲ್ಲ ಅನ್ಸುತ್ತೆ.
ಹೌದು, ಇದು ಶಾಸನ ಏನಂದ್ರೆ ಇದು ಹಳಗನ್ನಡದಲ್ಲಿ ಇದೆ.
ಬಟ್ ಯಾರಾದ್ರು ಓದಿದ್ದಾರಾ ಸರ್ ಅದು? ಹೌದು
ನಮ್ಮ ಹೊಸ ಕನ್ನಡ ಅಂತೂ ಏನೂ ಇಲ್ಲ, ಇದು ಹಳಗನ್ನಡದಲ್ಲಿದೆ.
ಹೌದು.
ಇದರಲ್ಲಿ ಏನು ಬರೆದಿದ್ದಾರೆ ಅಂದರೆ ಈ ದೇವಸ್ಥಾನನ ಯಾವಾಗ ಕಟ್ಟಿಸಿದ್ರು, ಯಾರು ಕಟ್ಟಿಸಿದ್ರು ಸ್ಪಷ್ಟವಾಗಿ ಉಲ್ಲೇಖ ಇದೆ.
ಹ್ಮ್ ಹ್ಮ್, ಹೌದು. ಅಲ್ಲ, ಸ್ಪಷ್ಟವಾಗಿ ಉಲ್ಲೇಖ ಇದೆ. ಹೌದು.
ಇದರಲ್ಲಿ ಅರ್ಧ ಒಂದು ಪೋರ್ಷನ್ ಇಲ್ಲಿ ನಿಮ್ಗೆ ಕಾಣುತ್ತೆ, ಕಟ್ ಮಾಡಿ ಹಾಕಿದ್ದಾರೆ.
ಹಾಂ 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 ಹಾಂ.
ಇದು ಆವಾಗ ಇಷ್ಟು ಅಳಸವಳೆ.
ಇವಿಷ್ಟು ಅಳಸವ್ರ ಯಾವ ಕಾರಣಕ್ಕಾಗಿರ್ಬೋದು?
ಇದು ಆ್ಯಕ್ಚುಲಿ ನಮಗೆ ನಮ್ಮ ಪೂರ್ವಜರು ಕೊಟ್ಟ ಮಾಹಿತಿ ಪ್ರಕಾರ ಇದರಲ್ಲಿ ಒಂದು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಇನ್ಫಾರ್ಮೇಷನ್ ಇತ್ತು ಅಂತ.
ಹಾಂ ಹಾಂ, ಹೌದಾ?
ಆವಾಗ ನಮ್ಮ 1590ರ ಟೈಮಲ್ಲಿ ಬ್ರಿಟಿಷರು ಮತ್ತು ಪೋರ್ಚುಗೀಸರು ದಾಳಿಗಳು ತುಂಬ ಆಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ, ಆಗ್ತಾ ಇತ್ತು,
ಸೊ ಒಂಥರ ಒಂದು ಫೈನಾನ್ಷಿಯಲ್ ಅಂದರೆ ನಿಧಿ ಇರೋದು ವಿಷಯ ಇತ್ತು ಅಂತ ನಮ್ಮ ಪೂರ್ವಜರು ಹೇಳೋದ್ ಪ್ರಕಾರ.
ಸಂಬಂಧಪಟ್ಟಂಥ ವಿಷಯಗಳಿತ್ತು. ಹೌದೌದು
ಆವಾಗ ಅಲ್ಲಿ ನಮ್ಮ ಕೆಳದಿ ರಾಜರ ಆಸ್ಥಾನದಿಂದ ಬಂದು ಇದು ಏನು ಇನ್ಫಾರ್ಮೇಷನ್ ಇದೆಯಲ್ಲ ಅದು ಸಿಗಬಾರದು ಅಂತ ಇದನ್ನು ಹೊಡೆದಾಕಿದ್ರು.
ಹೌದು ಹೌದು. ಅದನ್ನ ಸಿಗಬಾರ್ದು ಅನ್ನೋ ರೀತಿಯಲ್ಲಿ ಹೊಡೆದಾಕಿದ್ದಾರೆ.
4 ಪ್ಯಾರಾಗ್ರಾಫು ಆಲ್ಮೋಸ್ಟು ಒಂದೇನೋ ಒಂದು ಇನ್ಫಾರ್ಮೇಷನ್ ಇತ್ತು ಅಂತ ನಮ್ಮ ಪೂರ್ವಜರು ಹೇಳಿದ ಪ್ರಕಾರ ಅದು ಗೊತ್ತು ನಮಗೆ.
4 ಪ್ಯಾರಾಗ್ರಾಫ್. ಹೌದು, ಇನ್ಫಾರ್ಮೇಷನ್ ಇತ್ತು. ಹೌದು.
ಬಟ್ ನಮಗೂ ಗೊತ್ತಿಲ್ಲ, ಬಟ್ ನಮ್ಮ ಹಿರಿಯರು ಹೇಳೋ ಪ್ರಕಾರ.
ಒಂದು ಸಲ ನಮ್ಮ ಮನ್ಸು ಆ ಕಾಲಗಟ್ಟಿಗೆ ಹೋಗ್ಬಿಡ್ತದಲ್ಲ.
ಹೌದು, ಆವಾಗಂದರೆ ನೀವು ಯೋಚನೆ ಮಾಡ್ಬೋದು, ಗೋವಾದಲ್ಲಿ ಪೋರ್ಚುಗೀಸರ ಆಡಳಿತ ಇತ್ತು, ನಮ್ಮದು ಈ ಸೈಡ್ Karnataka ದಲ್ಲೂ ಪೋರ್ಚುಗೀಸರು ಇತ್ತು.
ಹ್ಞೂ, ದಾಳಿ ಆಗ್ತಾ ಇತ್ತು. ಹೌದು.
ನಮ್ಮದು ಇದು ಆವಾಗ ಭಟ್ಕಳ ಎಲ್ಲ ಕೆಳದಿ ರಾಜನ ಸಂಸ್ಥಾನಕ್ಕೆ ಬಂದಿತ್ತು.
ಸಂಸ್ಥಾನಕ್ಕೆ ಒಳಪಟ್ಟಿತ್ತು. ಹೌದು
ಸೊ ಆವಾಗ ಅದರ ಒಂದು ದೇವಸ್ಥಾನವನ್ನು ಒಂದು ಸಂರಕ್ಷಿಸುವ ಉದ್ದೇಶದಿಂದ ಇಲ್ಲಿ ಏನು ನಿಧಿ ಇಲ್ಲ, ಏನು ಇಡಲಿಲ್ಲ ಅನ್ನೋ ಒಂದು ತೋರಿಸ್ಕೋದಾಗ ಅದನ್ನು ನೀವು ಕಟ್ ಮಾಡಿ ಅವರು ಹಾಕಿದ್ದಾರೆ.
ಹೌದು ಅಂತ ತೋರಿಸೋದಕ್ಕೋಸ್ಕರ ಅಳಸಾಕುವಂಥ ಕೆಲಸ ಆಯಿತು ಅಷ್ಟೇ.
ಹೌದು,
ಇಲ್ಲಿ ಒಟ್ಟು ಎಷ್ಟು ಕಂಬ ಇದೆ ಸರ್ ಈ ಭಾಗದಲ್ಲಿ?
ಈ ಭಾಗದಲ್ಲಿ ಆಲ್ಮೋಸ್ಟ್ ಒಂದು 8 ಕಂಬಗಳಿದಾವೆ.
8 ಕಂಬ.
8 ಕಂಬಗಳಿದಾವೆ.
ಇಡೀ ಟೆಂಪಲ್ ಇರೋದು 8 ಕಂಬಗಳ ಮೇಲೆ.
ಹೌದು ಹೌದು.
ಹೌದು
ಬಟ್ ಇದು ಟೆಂಪಲ್ ಅಂದರೆ ನಿಮಗೆ ಭಟ್ಕಳದಲ್ಲಿ ತುಂಬ ಶಿಲಾಮಯ ದೇವಸ್ಥಾನಗಳು ನಿಮ್ಗೆ ಸಿಗ್ತವೆ.
ಇದೆ. ಹೌದು.
ಬಟ್ ಆಲ್ಮೋಸ್ಟ್ ಎಲ್ಲ ಶಿಲಾಮಯ ದೇವಸ್ಥಾನದಲ್ಲಿ ಹೀಗೆ ಸ್ಲೋಪ್ ಪ್ರಕಾರ ನಿಮಗೆ ಗೋಪುರ ಕಾಣುತ್ತೆ.
ಹಾಂ, ಹಿಂಗೆ ಕಾಣಿಸುತ್ತೆ.
ಹೀಗೆ ಸ್ಲೋಪ್ ಕಾಣುತ್ತೆ, ಚಪ್ಪಡಿ ಇಟ್ಟೆ ಅಂದರೆ ಒಂದು ದೇವಸ್ಥಾನದ ಸ್ಟ್ರಕ್ಚರು, ಅದರ ಮೇಲ್ಗಡೆ ಒಂದು ಕಲ್ಲು ಹಾಸೋದ್ರ ಅಂತ ಇರುತ್ತೆ.
ಆ ಬಸದಿಗಳಲ್ಲೆಲ್ಲ ಹಿಂಗೆ ಕಾಣಿಸುತ್ತೆ, ಚಪ್ಪಡಿ ಇಟ್ಟಂಗೆ ಕಾಣಿಸುತ್ತೆ. ಹೌದು, ಗೊತ್ತಾಯಿತು. ಹಾಸುಗಲ್ಲಿದೆ. ಹೌದು
ಬಟ್ ಭಟ್ಕಳದಲ್ಲಿ ಇರೋ ಒಂದೇ ಒಂದು ದೇವಸ್ಥಾನ ಅಂದರೆ ರಘುನಾಥ ದೇವಸ್ಥಾನ.
ಹೌದು ಹೌದು. ದ್ರಾವಿಡ ಶೈಲಿಯಲ್ಲಿ
ಕಂಪ್ಲೀಟ್ ದ್ರಾವಿಡ ಶೈಲಿಯಲ್ಲಿ ಕಂಪ್ಲೀಟ್ ಗೋಪುರ ಇದೆ. ನೀವು ಈಗ ಹಂಪಿ ಹಾಂ, ಬನ್ನಿ.
ಕಂಪ್ಲೀಟ್ ಗೋಪುರ ಇದೆ. ಆ ಗೋಪುರ ನೋಡೋಣ ಬನ್ನಿ ಸರ್, ನಾವು ಹಂಪಿಯಲ್ಲೆಲ್ಲ ನೋಡೋದು.
ಹೌದು, ಹಂಪಿ ಹಳೆಬೀಡು ಹೆಂಗೆ ನಿಮ್ಗೆ ಗೋಪುರ ಕಾಣುತ್ತಲ್ಲ, ಅದೇ ರೀತಿ ಇಲ್ಲಿ ನಿಮಗೆ ಗೋಪುರ ಕಾಣುತ್ತೆ.
ಹ್ಮ್ ಹ್ಮ್ ಹೌದು ನೋಡಿ ಸರ್,
ನೀವೊಂದು ಗೋಪುರ ನೋಡಿದರೆ ನಿಮಗೆ ಒಂದು ಐಡಿಯಾ ಆಗತ್ತೆ.
ಗೊತ್ತಾಗ್ತಾ ಇದೆ.
Re no re na re na na.
ಹಾಂ ಹ್ಮ್
Raghunatha ಅಂದರೆ ರಾಮ. ಸೊ ಅದಕ್ಕೋಸ್ಕರ ನೀವು ಇಲ್ಲಿ ಕಾಣಬಹುದು, ಇಲ್ಲೆಲ್ಲ ಕಪಿಗಳದ್ದು ಮಂಗಗಳದ್ದು ನೀವು ಇಲ್ಲಿ ಕಾಣ್ಬೋದು.
ಹ್ಮ್ ಹೌದಾ? ಹಾಂ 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 ಹೌದು ಹೌದಲ್ವಾ, ಇಲ್ಲೆಲ್ಲ ಮಂಗಗಳಿದೆ, ಕಪಿಗಳಿದೆ.
ಇಲ್ಲಿ ನೋಡಿ, ಇಲ್ಲೊಂದು ಮಂಗ, ಇಲ್ಲಿ ಮಂಗ, ಮಂಗಗಳಿವೆ, ಕಪಿಗಳಿದಾವೆ. ಅಂದರೆ ಹೌದು, ಇದು ರಾಮನ ದೇವಸ್ಥಾನ ಆಗಿರೋದ್ರಿಂದ ರಾಮನ ಸೇವಕ ಯಾರು?
ಇದು ಇದು ಹೌದು ಹೌದು ಆಂಜನೇಯ.
ಆಂಜನೇಯ. ಅವರದ್ದು ಒಂದು ಕಲಾಕೃತಿ, ಅದು ಕಪಿಯ ಒಂದು ಕಲಾಕೃತಿ. ಆ ಕಡೆ ನಿಮಗೆ ಒಂದು ರಾಸಲೀಲೆ ಮಾಡುವಂಥ ಒಂದು ಕಪಿಗಳ ಕಲಾಕೃತಿನೂ ಆ ಸೈಡ್ ಇದೆ.
ಹೌದು ಹೌದು. ಇಲ್ಲೊಂದು ಚಿಕ್ಕ ಭಾಗ ಸರ್, ಅದು ಕಿತ್ತು ಕಳಚಿ ಬಿದ್ದಿದ್ದ ಅಥವಾ ಅದೇ ಸೇಮ್ ಇತ್ತ ಆವಾಗ?
ಅದು ಸೇಮೇ ಇತ್ತು, ಅದು ಕಾಲಘಟ್ಟದಲ್ಲಿ ಅದರದ್ದು ಇದಾಗಿರ್ಬೋದು.
ಹೌದೌದು ಹೌದಲ್ವಾ?
ಅದು ಆ್ಯಕ್ಚುಲಿ ಹೆಂಗಿತ್ತು ಅಂದರೆ, ಇದು ಕಲಶ, ಓಕೆನಾ?
ಹಾಂ, ಕಲಶ.
ಈಗ ನೀವು ಇಲ್ಲೇನೇನು ಕಾಣ್ತೀರಲ್ಲ ಅದೆಲ್ಲ ದೀಪ ಹಚ್ಚೋದು.
ಹೌದು.
ಆವಾಗಿನ ಕಾಲದಲ್ಲಿ ದೀಪ ಹಚ್ಚಲಿಕ್ಕೆ ಅದು ಮಾಡಿದ್ದು.
ಹಾಂ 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 ಹೌದಾ?
ಇದರ ಒಳಗಡೆ ಎಣ್ಣೆ ಹಾಕಿ ದೀಪ ಇದೆ, ಹೌದು.
ಹಾಂ ಹಾಂ ಹಾಕುವಂಥ ಅವಕಾಶ ಇದೆ ಅದರಲ್ಲಿ. ಓಹೋ ಹೋ ಹೋ,
ಅದ್ರ ಒಳಗಡೆ ಎಣ್ಣೆ ಹಾಕಿ ಅಲ್ಲಿ ಮೇಲ್ಗಡೆ ದೀಪ ಹಚ್ತಿದ್ರು.
ದೀಪ ಹಚ್ಚುವಂಥದ್ದು
ಈಗ ಮೇಲ್ಗಡೆನೂ ಹಾಗೆ ಸೇಮ್ ಸ್ಟ್ರಕ್ಚರು ಅಲ್ಲೆಲ್ಲ ಇದೆ.
ಎಂಥ ವ್ಯವಸ್ಥೆ ಅಲ್ವಾ ಸರ್?
ಹೌದು, ಅಲ್ಲೆಲ್ಲ ನೀವು ಸಿಂಹದ ಮುಖ ಕಾಣ್ತಾ ಇದ್ದೀರಲ್ಲ, ಇಲ್ಲಿ ಮಿಡ್ಲಲ್ಲೆಲ್ಲ ಸಿಂಹ ಮುಖ ಇದೆಯಲ್ಲ, ಅದೆಲ್ಲ ದೀಪ.
ಹೌದು ಹೌದು ಹೌದು.
ಅದು ಅದರಲ್ಲಿ ಎಣ್ಣೆ ಹಾಕಿ ಹತ್ತಿ ಹಾಕಿ ದೀಪ.
ಓಕೆ ಓಕೆ, ಎಣ್ಣೆ ಹಾಕುವ ಅವಕಾಶ ಇದೆ ಅಲ್ಲಿ.
ಆವಾಗ ದೀಪೋತ್ಸವ ಅಂದರೆ ಹಿಂಗೆ ದೀಪೋತ್ಸವ ಇರ್ತದೆ.
ಹಾಂ ಹಾಂ, ಹಿಂಗೆ ದೀಪೋತ್ಸವ ಅವಾಗ ನಾವು ಹಣತೆಯಲ್ಲಿ ಹಚ್ಚುವ ಪದ್ಧತಿ ಅಲ್ಲ ಅವತ್ತು.
ಹೌದು, ಗೋಪುರದಲ್ಲಿ ಕಟ್ಟಿ. ಹೌದು, ಈಗ ಇದು ಒಂದೊಂದು ಇದರಲ್ಲಿ 200, 250 ml ಎಣ್ಣೆ ನಿಲ್ಲತ್ತೆ, ಹಾಕುವಂಥದ್ದು ಸ್ಥಳಾವಕಾಶ ಇದೆ.
ಹ್ಞೂ ಹಾಂ ಹಾಂ, ಹಾಕುವಂಥ ಸ್ಥಳಾವಕಾಶ. ಓಕೆ ಓಕೆ
ಈಗ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಬಂದಿರೋದ್ರಿಂದ ಅದು ಎಣ್ಣೆ ಹಾಕಿ ಅದರ ಸ್ಟ್ರಕ್ಚರ್ ಹಾಳಾಗತ್ತೆ ಅಂತ ಈಗ ನಾವು ಅಲ್ಲೇ.
ಹಾಂ ಹಾಂ, ಹಾಳಾಗುತ್ತೆ. ಮತ್ತು ಬೆಂಕಿ ತಾಗಿದಾಗ ಒಂಚೂರು ಆ ಶಿಲೆಗೂ ತೊಂದರೆ ಆಗುವಂಥ ಚಾನ್ಸ್ ಇದೆ ಅನ್ನೋ ಕಾರಣಕ್ಕೆ ಮಾಡ್ತಾ ಇಲ್ಲ.
ಹೌದು, ತೊಂದರೆ ಆಗತ್ತೆ ಅಂತ ಅದೇನು ಮಾಡ್ತಾ ಇಲ್ಲ.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na.
ಇಲ್ಲಿ ಶ್ರೀಮನ್ ನಾರಾಯಣ ವಿಷ್ಣು ಅಂತ ಅನಿಸ್ತದೆ. ಹೌದು, ವಿಷ್ಣುವಿನ ಅವತಾರ ಇದೆ.
ವಿಷ್ಣುವಿನ ಅವತಾರ. ಹೌದು ಹೌದು,
ಒಂದಷ್ಟು ಲಲಿತ ಕಲೆ ಇದೆ ಇಲ್ಲಿ.
ನಿಮ್ಗೆ ಇಲ್ಲಿ ಮೇಲ್ಗಡೆ ಕಾಣ್ಬೋದು, ಇಲ್ಲಿ ಒಬ್ಬರು ದೇವಸ್ಥಾನವನ್ನ ಹೊತ್ತುಕೊಂಡಿರುವಂಥ ಒಂದು ರಚನೆ ಇಲ್ಲಿ.
ಹೊತ್ತುಕೊಂಡಿರುವಂಥ ರಚನೆ. ಹೌದು ಹೌದು, ಅದು ಪ್ರತಿ ಕಡೆನೂ ನೆಕ್ಸ್ಟ್ ಭಾಗ ತಾನು ಇಟ್ಕೊಂಡಿದ್ದೀನಿ ಅನ್ನೋ ರೀತಿಯಾಗಿದೆ ಅಲ್ವಾ?
ಹೌದು ಹೌದು ಹೌದು, ಇಷ್ಟು ಡೀಟೇಲ್ಡ್ ಆಗಿರೋ ದೇವಸ್ಥಾನ ನಿಮಗೆ ಭಟ್ಕಳದಲ್ಲಿ ತುಂಬ ಕಡಿಮೆ.
ಹೌದು, ಈ ಭಾಗದಲ್ಲಿ ಬಟ್ ನಮ್ಮ ಭಟ್.
ಇಲ್ಲಿ ನೋಡಿ, ಇಲ್ಲಿ ಕಪಿ ರಾಸಲೀಲೆ ಮಾಡುವಂಥ ಒಂದು ದೃಷ್ಟ.
ಹಾಂ ಹಾಂ, ಹೌದು, ಅಂಥದ್ದು ಇದೆ. ಹೌದು
ಹೌದು, ಎರಡು ಕಪಿ ಇಲ್ಲಿ.
ಹೌದು, ಕರೆಕ್ಟ್, ಆ ಥರದ್ದು ಆಕೃತಿ ಇದೆ.
ಹೌದು, ಇದು ಸೋಮಸೂತ್ರ ಅಂತ ನಾವು ಕರಿತೇವೆ.
ತೀರ್ಥನಾಳ, ಹೌದಾ?
ಇದಕ್ಕೂ ಒಂದು ಇತಿಹಾಸ ಇದೆ.
ಹಾಂ ಹಾಂ,
ಈ ಮುಖ ಇದೆಯಲ್ಲ, ಇದು ಸಿಂಹದ ಮುಖ.
ಹ್ಞೂ ಹ್ಞೂ, ಹೌದಾ?
ಈ ಸಿಂಹದ ಮುಖ ಇದ್ರೆ ಈ ದೇವಸ್ಥಾನವನ್ನ ಅಲ್ಲಿ ಆಳುವಂತಹ ರಾಜರುಗಳು ಅವರ ಮಂತ್ರಿಗಳ ಸಹಾಯದಲ್ಲಿ ಕಟ್ಟಿಸಿರೋದು ಅಂತ ಒಂದು ಅರ್ಥ ಬರುತ್ತೆ.
ಹ್ಞೂ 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 ಅಂತ ಅರ್ಥ ಬರುತ್ತಾ?
ಒಂದು ಸಿಂಹದ ದೇವಸ್ಥಾನ ಇದ್ರೆ, ಸಿಂಹದ ಒಂದು ಸೋಮ ಪಾತ್ರ ಇದ್ರೆ.
ಓಕೆ, ಹೌದು. ತೀರ್ಥನಾಳಲ್ಲಿ ಸಿಂಹದ ರಚನೆ ಇದ್ದರೆ ಈ ಭಾಗದಲ್ಲಿ ಆಳ್ತಾ ಇರುವಂಥ ರಾಜ ಇದನ್ನು ಕಟ್ಟಿದ್ದು
ಹೌದು ಹೌದು, ಆಳ್ತಾ ಇರುವಂತ ರಾಜನ್ನ ಕಟ್ಟಿಸಿದ್ದು, ಅವರ ಅನುದಾನದಲ್ಲಿ ಅವರ ಮಂತ್ರಿಗಳು ಅಥವಾ ಅವರ ಸೇವಕರು ಕಟ್ಟಿದ್ದು ಅಂತ ಒಂದು ಅರ್ಥ ಬರುತ್ತೆ.
ಅನುದಾನದಲ್ಲಿ. ಹೌದು, ಕಟ್ಟಿದ್ದು. ಹೌದು ಹೌದು, ಆಕೃತಿ ಇದ್ದರೆ
ನಮ್ಮ ಗೋವಿನ ಒಂದು ಇದ್ರೆ ಆಕೃತಿ ಇದ್ರೆ ಅಲ್ಲಿನ ಬ್ರಾಹ್ಮಣರು ಕಟ್ಟಿರೋದು ಅಂತ ಒಂದು ಉಲ್ಲೇಖ ಬರುತ್ತೆ.
ಕಟ್ಟಿದ್ದು. ಹೌದು ಹೌದು ಹೌದು, ಆ ಅರ್ಥ ಕಲ್ಪಿಸ್ತದ.
ಸೊ ಇಲ್ಲಿ ಹೌದು, ಬಲ ಎಡ ಮತ್ತೆ ಹಿಂದೆ ನಾಲ್ಕು ಮೂರು ಕಡೆ ನಮಗೆ ಕಾಣುತ್ತೆ ಹೊತ್ತಿರುವ ಆಕೃತಿ.
ಹೌದು, ಹಿಂದೆ ಮೂರು ಬದಿಯಲ್ಲೂ ವಿಷ್ಣುವಿನ ಅವತಾರ ಇದೆ. ಹೌದು, ಹೊತ್ಕೊಂಡಿರೋ ಆಕೃತಿ.
ಹೌದು, ಇಲ್ಲಿ ಹೌದು, ಇಲ್ಲೆಲ್ಲ ನೀವು
ಇದೆಲ್ಲ ಹಣತೆ ಹಚ್ಚೋದು, ಒಂದಷ್ಟು ಎಣ್ಣೆ ಹಿಡಿಸ್ಬೋದಿತ್ತು ಇದರಲ್ಲಿ.
ಹೌದು ಹೌದು ಎಣ್ಣೆ ಇಟ್ಟು.
ಹೌದು, ಆದರೆ ಇಲ್ಲಿ ದೀಪೋತ್ಸವದ ಸಂದರ್ಭದಲ್ಲಿ ಕಂಪ್ಲೀಟ್ ಇಡೀ ಆ ಟೆಂಪಲ್ ಏನಿದೆ ಅಷ್ಟು ದೀಪದಿಂದ ಪ್ರಜ್ವಲಿಸ್ತಾ ಇತ್ತು ಅಂತ.
ಹೌದು ಹೌದು ಹೌದು, ನಿಮಗೆ ಸೇವಕಿಯರು ದೇವರಿಗೆ ಕೈ ಮುಗಿಯೋ ಥರ ನಿಮಗೆ ಆಕೃತಿ ಕಾಣುತ್ತೆ.
ಹಾಂ ಹಾಂ, ಹೌದು ಹೌದು, ಹತ್ತತ್ರನೇ ಕಂಬ ಇದೆ ಅಲ್ಲಿ.
ಹೌದು, ಇದು 4, ಅದು 2, 6, ಮುಂದ್ಗಡೆ 2, 8 8.
ಹೌದು, ಒಟ್ಟು ಎಂಟು ಕಂಬ ಆಗುತ್ತೆ.
ಹೌದು
ಈ ಕಂಬ ಫಸ್ಟು 4 ಕೋನದಲ್ಲಿ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು,
ಅದಾದಮೇಲೆ ಅದು 1 2 3 4 5 6 8 ಆಗುತ್ತಾ?
ಹ್ಞೂ
8 ಆಗುತ್ತೆ, 4ರಿಂದ 8 ಆಗುತ್ತೆ.
8 ಆಗುತ್ತೆ. ಇಲ್ಲೂ ಇಡಲಿಕ್ಕೆ, ದೀಪ ಇಡಲಿಕ್ಕೆ ಒಂದು ಅವಕಾಶ
ಹೌದು, ಇಲ್ಲೂ ದೀಪ ಇಡೋಕ್ಕೆ ಅವಕಾಶ. ಸಾಧಾರಣ ಹೈಟ್ ಒಂದು,
ಒಂದು 4-5 ಫೀಟ್ ಇದೆ. ಹೌದು, 6 ಇದೆ.
ಹೌದಲ್ಲ, 5 5 6 ಹತ್ರ ಇರ್ಬೋದಾ? ಇರ್ಬೋದು.
ಹೌದು ಹೌದು.
ಹೌದು
ಹುಲಿಯ ಅಥವಾ ಸಿಂಹದ ಮುಖದಿಂದ ಕಲಶ ಉತ್ಪತ್ತಿಯಾಗಿದೆ.
ಹೌದು, ಹಾಂ ಹಾಂ ಹಾಂ, ಸಿಂಹದ ಮುಖ.
ಇಲ್ಲಿ ನೋಡಿ, ಅದು ಹುಲಿಯ ಅಥವಾ ಸಿಂಹದ ಮುಖ, ಅದು ಕಿವಿ.
ಹೌದು, ಇಲ್ಲಿ ರಚನೆ ಇದೆಯಲ್ಲ ಸರ್, ಇಲ್ಲಿ ಸಿಂಹದ ರಚನೆ ಇದೆ.
ಹೌದು, ಇದು ಸಿಂಹ ನೋಡಿ, ಸಿಂಹದ ಮುಖದಿಂದ ಹೊರಗಡೆ ಬಂದು ಇದು ಕಲಶ.
ಹೌದು ಹೌದು, ಕಲಶ.
ಇಲ್ಲಿ ಏನೋ ಒಂದು ಅವರು ದೇವದ ಚಿತ್ರ, ಇಲ್ಲಿ ರಾಮ ನೋಡಿ, ನೀವು ಕರೆಕ್ಟಾಗಿ ನೋಡಿದರೆ ಗೊತ್ತಾಗತ್ತೆ ರಾಮ.
ಹಾಂ ಹಾಂ, ಓ, ನೋಡಿದ್ರೆ ಗೊತ್ತಾಗ್ತದೆ ರಾಮನ ಮುಖ ಇದೆ. ಹೌದು ಹೌದು ಹೌದು, ಬಟ್ ಅದು ಕಾಲಕ್ರಮೇಣ ಇದಾಗಿದೆ.
ಇಲ್ಲೊಂದೇನೋ ಬರೆದಿದ್ದಾರೆ ಅವರು. ಅದು ಕಾಲಕ್ರಮೇಣ ಅದು ಜೀರ್ಣಾವಸ್ಥೆಯಲ್ಲಿ ಗೊತ್ತಾಗಿದೆ. ಅದು ಅಂದರೆ ಹೊಸೊಬ್ರಿಗೆ ಬರುವಾಗ ಅವ್ರಿಗೆ ಗೊತ್ತಾಗಲ್ಲ, ನಾವು ಇಲ್ಲಿ ಇರೋರಿಗೆ ಗೊತ್ತಾಗತ್ತೆ.
ಹೌದು ಹೌದು, ಆಲ್ಮೋಸ್ಟ್ ತೇದು ಹೋಗಿದೆ ಅಲ್ವಾ, ಗೊತ್ತಾಗ್ತದೆ.
ತುಂಬ ಒಂದು ಡಿಟೇಲ್ಡ್ ಆಗಿ ಒಂದು ಚಿತ್ರ, ಒಂದೇನೋ ಒಂದು ಲಿಪಿಯಲ್ಲಿ ಬರ್ದಿದೆ.
ಹೌದು ಹೌದು
ಇಲ್ಲಿ ಮೇನ್ ಅಂದ್ರೆ ದ್ವಾರಪಾಲಕ, ಎರಡು ದ್ವಾರಪಾಲಕ, ಅವರ ಪಕ್ಕದಲ್ಲಿ ಸಹಾಯಕಿಯರು.
ಹೌದು, ಎರಡು ದ್ವಾರಪಾಲಕ ಇದೆ. ಹೌದು ಹೌದು, ಇದು ದ್ವಾರಪಾಲಕ.
ಹೌದು
ಈ ಒಂದು 3 ಮೆಟ್ಲಾಗುತ್ತಾ, 4 ಮೆಟ್ಲಾಗುತ್ತಲ್ವಾ?
ಹೌದು ಹೌದು, 4 ಮೆಟ್ಲಾಗ.
4 ಮೆಟ್ಲಾಗುತ್ತೆ ಗರ್ಭಗುಡಿಗೆ.
ಹೌದು
ಒಂದು ಗರ್ಭಗುಡಿ ಹೊರಭಾಗ, ಮತ್ತೊಂದು ಗರ್ಭಗುಡಿ.
ಹೌದು, ಅದು ಸಂಧ್ಯಾ ಮಂಟಪ, ಕೆತ್ತನೆ ಎಲ್ಲ ಇದೆ.
ಅಲ್ಲೂ ಒಂದಷ್ಟು ಕೆತ್ತನೆ ಎಲ್ಲ ಇದೆ. ಹಾಂ,
ನೀವು ಇಲ್ಲಿ ನೋಡೋ ಪ್ರಕಾರ ಇಲ್ಲಿ ಗಜಲಕ್ಷ್ಮಿ, ಇದು ನೋಡಿ, ಇದು ಗಜಲಕ್ಷ್ಮಿ, ಎರಡು ಆನೆ, ಇದು ಕಳಸದಲ್ಲಿ ಒಂದು ಅಭಿಷೇಕ ಮಾಡ್ತಾ ಇರೋ ಥರ ಒಂದು ಸ್ಟ್ರಕ್ಚರ್ ಇದೆ.
ಹ್ಞೂ, ಹಾಂ, ಗಜಲಕ್ಷ್ಮಿ. ಹೌದು, ಆನೆ ಕಳಸದಲ್ಲಿ ಅಭಿಷೇಕ ಥರ ಇದೆ. ಹೌದು ಹೌದು, ಸ್ಟ್ರಕ್ಚರ್ ಇದೆ.
ಇದು ಸೇಮ್ ಸ್ಟ್ರಕ್ಚರ್ ಅಲ್ಲೂ ಇದೆ, ಮಿಡ್ಲಲ್ಲೂ ಇದೆ.
ಹೌದು, ಅಲ್ಲೂ ಇದೆಯಲ್ಲ. ಹೌದು, ಅಲ್ಲೂ ಇದೆ, ಒಳ ಇದರಲ್ಲೂ ಇದೆ, ಭಾಗದಲ್ಲಿಯೂ ಇದೆ.
ಗಜಲಕ್ಷ್ಮಿ, ಗಜಲಕ್ಷ್ಮಿ, ನಂತರ ಅದು
ಹೌದು.
ಒಳಗಡೆನೂ ಹಂಗೆ, ಅಲ್ಲಿ ಹನುಮಂತ.
ಅಲ್ಲ, ಹನುಮಂತ ಇದೆ.
ಹೌದು, ದ್ವಾರಪಾಲಕರ ಥರ ಇಲ್ಲಿ ಹನುಮಂತ.
ಹೌದು, ಆ ದ್ವಾರದ ಇದರಲ್ಲೂ ಪಟ್ಟಿಯಲ್ಲೂ ಎರಡು ರಚನೆ ಇದೆ.
ಹಾಗೆ ಹೌದು, ಇಲ್ಲಿ ನಮ್ಮ ಗರುಡ.
ಒಂದು ಹೌದು, ಆ ಕೆಳಗಡೆ ಒಂದು ರಚನೆ ತುಂಬಾ ಚೆನ್ನಾಗಿದೆ. ಒಂದು ಮಹಿಳೆ ಅನ್ಸುತ್ತೆ ಅದು, ಎರಡೂ ಕಡೆ ಇದೆ, ಕೆಳಗಡೆ ಫುಲ್ ಕೆಳಗಡೆ ಅಲ್ವಾ?
ಹೌದು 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 ಹೌದು
ಆ ರಚನೆ ತುಂಬಾ ವಿಶಿಷ್ಟವಾಗಿದೆ.
ಹೌದು
ಅದೇನೋ ಕಾಯೋ ರೀತಿಯಾಗಿದೆ, ಒಂದು ಕೋಲ್ ಹಿಡ್ಕೊಂಡು ವೆಯ್ಟ್ ಮಾಡೋ ರೀತಿಯಾಗಿದೆ.
ಹೌದು, ಒಂದು ಕೋಲ್ ಇಟ್ಕೊಂಡು. ಹೌದು ಹೌದು, ಮೇಲ್ಗಡೆ.
ರೌಂಡ್ಸ್ ರೌಂಡ್ಸ್ ಮೇಲೆ ಟಾಪಲ್ಲಿ ಅಲ್ಲೊಂದು ರಚನೆ ಇದೆ, ಕಲಾತ್ಮಕವಾಗಿ ಮಾಡಿದ್ದಾರೆ.
ಹೌದು, ಇದು ಶಂಖ ಥರ ಒಂದು ರಚನೆ ಇದೆ. ಸೇಮ್ ರೌಂಡು ಒಳಗಡೆ ಗರ್ಭಗುಡಿಯಲ್ಲೂ ಇದೆ.
ಹೌದು, ಓಕೆ,
ಇದು ಒಳಗಡೆ ಗರ್ಭಗುಡಿಯಲ್ಲಿ.
ಆ ಥರದೊಂದು ರಚನೆ ಇದೆ ಅಲ್ವಾ?
ಹೌದು ಹೌದು.
ಓಕೆ.
ಸೊ ಒಳಗಡೆ ಗರ್ಭಗುಡಿಯಲ್ಲಿ ನಮ್ಮ ಶ್ರೀಧರ್ ಸ್ವಾಮಿಯವರು ಹೇಳುವಂತೆ ಒಂದು 3 ತೆಂಗಿನಕಾಯಿ, ಅಂದರೆ ತೆಂಗಿನಕಾಯಿ ಅಂದರೆ ತೆಂಗಿನಕಾಯಿ ಕಟ್ಟು ಮಾಡೋಕ್ಕಿಂತ ಮುಂಚೆ ಹೆಂಗಿರತ್ತಲ್ಲ ಮರದಿಂದ ತೆಗೆದಾಗ ಅಂಥದ್ದೊಂದು 3 ಅವರ ಒಂದು ನೆನಪಿಗೋಸ್ಕರ ಅಲ್ಲಿ ಇಟ್ಟಿದ್ದೀವಿ ಗರ್ಭಗುಡಿ ಪಕ್ಕದಲ್ಲಿ.
ಹಾಂ, ಹ್ಞೂ ಹ್ಞೂ ಹೌದು ಹೌದು, ಈಗಲೂ ಇದೆ ಅದು, ಈಗಲೂ ಇದೆ.
ಈಗಲೂ ಇದೆ. ಅದಕ್ಕೆ ಒಂದು ಕೊಂಬು ಬಂದಾಗ ಅದನ್ನು ವಿಸರ್ಜನೆ ಮಾಡಿ ಹೊಸ ತೆಂಗಿನ ಇದನ್ನು ಇಡ್ತೀವಿ.
ಹೌದು. ಹ್ಞೂ, ಇಡ್ತಾ ಹೋಗ್ತಾ ಇದ್ರಿ.
ಹೌದು, ಅವ್ರು ಆವಾಗಲೇ ಹೇಳಿದ್ದು ಅದು ನನ್ನ ಇರುವಿಕೆಯ ಒಂದು ಸಂಕೇತ.
ಹೌದು, ಸಂಕೇತವಾಗಿ. ಹೌದು.
ಸೊ ನೀವು ಅಲ್ಲಿಟ್ಟರೆ ದೇವಸ್ಥಾನ ಅಭಿವೃದ್ಧಿ ಆಗತ್ತೆ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗತ್ತೆ ಅಂತ ಆವಾಗಲೇ ಹೇಳಿದ್ದು.
ಹ್ಞೂ, ಹೌದು. ನಮಗೆ ಈ ಗರ್ಭಗುಡಿ ಒಳಗಿರುವಂಥ kodanda rama ನ ವಿಗ್ರಹ ಇತ್ತೀಚೆಗೆ ಫುಲ್ ಎಲ್ಲ ಕಡೆನೂ ವೈರಲ್ ಆಯಿತು.
ಹೌದು ಹೌದು, ಈಗ ಹೌದು
ಒಂದು ಕಾರಣಕ್ಕಾಗಿ ಅದು ರಾಮ ಮಂದಿರದಲ್ಲಿ ಬಾಲರಾಮನ ಏನು ವಿಗ್ರಹ ಅನಾವರಣ ಆಯಿತು ಆವತ್ತು.
ಹೌದು
ಆವತ್ತು ಇದಕ್ಕೂ ಮತ್ತು ಅದಕ್ಕೂ ಸಾಮ್ಯತೆ ಇದೆ ಅಂತ ಕೆಲವೊಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯಿತು.
ಹೌದು ಹೌದು.
ಅದ್ರ ಬಗ್ಗೆ ಒಂಚೂರು ಡೀಟೇಲ್ಸ್ ಹೇಳೋದಾದ್ರೆ ಸರ್.
ಸೊ ಈಗ ನಾವು 2024ರಲ್ಲಿದ್ದೀವಿ.
ಹ್ಞೂ ಹ್ಞೂ,
ನಿಮಗೆ ಎಲ್ಲದಕ್ಕೂ ಟೆಕ್ನಾಲಜಿ ಇದೆ.
ಟೆಕ್ನಾಲಜಿ ಇದೆ.
ಇದು 456 ವರ್ಷದ ಹಿಂದಿನ ಒಂದು ಮೂರ್ತಿ.
ಮೂರ್ತಿ.
ಆವಾಗ ಏನೇನೂ ಇಲ್ಲಾಗಿತ್ತು, ನಿಮ್ಮ ಹತ್ರ ಟೆಕ್ನಾಲಜಿನೂ ಇಲ್ಲಾಗಿತ್ತು.
ಹೌದು, ಕೈ ಇತ್ತು, ತಲೆ ಇತ್ತು, ಉಳಿ ಇತ್ತು ಅಷ್ಟೆ.
ನಿಮ್ಮದು ಕೈ ತಲೆ, ನೀವು ಏನು ಕೆಲಸ ಮಾಡಬೇಕಿತ್ತು ಅವಾಗ ಮಾಡಬೇಕಿತ್ತು.
ಹೌದು
ಆ ಒಂದು ಕಾಲದಲ್ಲಿ ಇಷ್ಟು ಡಿಟೇಲ್ ಆಗಿ, ಈಗ ನಿಮಗೆ ಅಲ್ಲಿ ಅಲಂಕಾರ ಆಗಿದೆ, ನಿಮಗೆ ಮೋಸ್ಟ್ಲಿ ತುಂಬ ಒಂದು ಕಾಣಿಸಲ್ಲ.
ಹೌದು, ಕಾಣಿಸಲ್ಲ ಕಾಣಿಸಲ್ಲ, ಬಟ್ ಆ ಹೌದು.
ಅದಕ್ಕೆ ನಾನು ಒಂದು ಫೋಟೋ ತೊಗೊಂಡು ಬಂದಿದ್ದೀನಿ. ನೀವು ಈ ಫೋಟೋ ನೋಡಿದರೆ ನಿಮಗೆ ಕ್ಲಿಯರಾಗಿ ಒಂದು ಎಷ್ಟು ಚೆನ್ನಾಗಿ ಒಂದು ಕೆತ್ತನೆ ಆಗಿದೆ ಅಂತ ಇಲ್ಲಿ ಗೊತ್ತಾಗುತ್ತೆ.
ಹ್ಞೂ, ಗೊತ್ತಾಗ್ತದೆ ಏನು. ಹೌದು ಹೌದು ಹೌದು.
ಇದು ನಮ್ಮ kodanda rama.
ರಾಮ.
ರಾಮ ಅಂದರೆ ಒಂದು ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿರುವಂಥ ಒಂದು ರಾಮ.
ಹಾಂ, ಸಜ್ಜಾಗಿ. ಹ್ಞೂ ಹ್ಞೂ ಹ್ಞೂ, ಹೌದು ಹೌದು.
ಒಂದು ಕಾಲು ಮುಂದ್ಗಡೆ ಇದೆ, ಒಂದು ಕಾಲು ಹಿಂದೆ, ಕೈಯಲ್ಲಿ ಧನುಸ್ಸು, ಬಾಣ, ಹಿಂದೆ ಬತ್ತಲಿಕೆ.
ಹೌದು, ಬತ್ತಳಿಕೆ. ಅದರ ಒಳಗಡೆ
ಈಗ ನೀವು ರಾಮಲಲ್ಲಾನ ನೋಡಿದ್ರೆ ಅಲ್ಲಿ ಬತ್ತಲಿಕೆ ಇಲ್ಲ, ಯಾಕಂದ್ರೆ ಅದು ಒಂದು 5 ವರ್ಷದ ಮಗು.
ಹೌದು, ಮಗು.
ಇದು kodanda rama, ಅಂದ್ರೆ ಒಂದು ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತಿರುವಂತ ರಾಮ.
ಹೌದು, ಯುದ್ಧಕ್ಕೆ ಸನ್ನದ್ಧ ಆಗಿರುವಂಥ ರೀತಿ. ಹೌದು
ನಮ್ಮ ಇದು ರಾಮರಕ್ಷದಲ್ಲಿ ಒಂದು ಸ್ತೋತ್ರ ಬರುತ್ತೆ, ದಕ್ಷಿಣೀಯ ಲಕ್ಷ್ಮಣೋ ಯಸ್ಯ ವಾಮೀತು ಜನಕಾತ್ಮಜ ಪುರತೋ ಮಾರುತಿರ್ಯಸ್ಯ ತಮ್ಮೊಂದೇ ರಘುನಂದನಂ.
ಹೌದು. ಜನಕಾತ್ಮಜ ತಮ್ಮ ಒಂದೇ ರಘುನಂದನ.
ಅಂದ್ರೆ ಎಡಭಾಗದಲ್ಲಿ ಸೀತಾಮಾತೆ, ಬಲಭಾಗದಲ್ಲಿ ನಿಮ್ಮ ಲಕ್ಷ್ಮಣ, ಮುಂದೆ ಆಂಜನೇಯ ಇರುವ ಅಂತ ರಘುನಂದನನಿಗೆ ನನ್ನ ನಮಸ್ಕಾರಗಳು ಅಂತ ಒಂದು ಶ್ಲೋಕ ಬರುತ್ತೆ.
ಹ್ಞೂ ಹ್ಞೂ ನಮಸ್ಕಾರ ಶ್ಲೋಕ ಬರುತ್ತೆ.
ಅದೇ ರೀತಿಯಲ್ಲಿ ಇಲ್ಲಿ ಒಂದು ರಾಮ, ಇಲ್ಲಿ ರಾಮ, ಸೀತಾಮಾತೆ, ಲಕ್ಷ್ಮಣ, ಮುಂದೆ ಪಂಚಲೋಹದ 2 ಆಂಜನೇಯ.
ಹೌದು. ಹ್ಞೂ ಹ್ಞೂ ಲಕ್ಷ್ಮಣ. ಹೌದು ಹೌದು.
ಇದು ಉಗ್ರ ಆಂಜನೇಯ, ಇದು ಪಂಚಮುಖಿ ಆಂಜನೇಯ.
ಹ್ಞೂ ಹಾಂ ಹಾಂ.
ನಂತರ ಇದು ಸಾಲಿಗ್ರಾಮಗಳು ಇದೆ.
ಸಾಲಿಗ್ರಾಮಗಳು
ಸೊ ಇಲ್ಲಿ ನಮ್ಮ ರಾಮಲಲ್ಲ ಹೆಂಗೆ ಒಂದು ಪ್ರಭಾವಳಿಯಲ್ಲಿ ಅಲ್ಲಿ ದಶಾವತಾರವನ್ನು ಕೆತ್ತನೆ ಮಾಡಿದ್ದಾರೆ, ಇಲ್ಲೂ ಹಾಗೆ ಹುಲಿಯ ಮುಖದಿಂದ, ಹುಲಿಯ ಬಾಯಿಂದ ಒಂದು ದಶಾವತಾರದ ಕೆತ್ತನೆಗಳು ಇಲ್ಲಿ ನಿಮಗೆ ಕಾಣ್ಬೋದು.
ಹ್ಞೂ ಪ್ರಭಾವಳಿ. ಹ್ಞೂ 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 ಕೆತ್ತನೆಗಳು ಕಾಣಿಸ್ತಾ ಇದೆ.
ಇಲ್ಲಿ ವಾಮನ, ಇಲ್ಲಿ ಬಂದು ಇಲ್ಲಿ ದಶಾವತಾರ, ಇಲ್ಲಿ ಕಲ್ಕಿ.
ಹ್ಞೂ ಹೌದು, ಕರೆಕ್ಟ್. ಅಲ್ಲಿಗೆ ಎಂಡ್ ಆಗುತ್ತೆ,
ಹೌದು, ಇಲ್ಲಿ ಇಲ್ಲಿ ಎಂಡ್ ಆಗುತ್ತೆ, ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ 10 ಅವತಾರಗಳು ಇದೆ.
ಎಂಡ್ ಆಗುತ್ತೆ. 10 ಅವತಾರಗಳಿದೆ. ಹೌದು ಹೌದು.
ನಂತರ ಇದು ಕೀರ್ತಿಮುಖ.
ಹ್ಞೂ ಹ್ಞೂ ಹ್ಞೂ
ಈಗ ರಾಮಲಲ್ಲಾದಲ್ಲಿ ಕೀರ್ತಿಮುಖದ ಮೇಲ್ಗಡೆ ಒಂದು ಚಿಕ್ಕದೊಂದು ಸೂರ್ಯ ಭಗವಾನರದ ಮೂರ್ತಿ ಇದೆ, ಬಟ್ ಇಲ್ಲಿ ಇಲ್ಲ, ಇಲ್ಲಿ ಕೀರ್ತಿಮುಖ.
ಮೂರ್ತಿ ಇದೆ. ಹೌದು.
ಮತ್ತು ಬಿಲ್ಲು, ಬಾಣ, ಬತ್ತಲಿಕೆ.
ಬತ್ತಳಿಕೆ.
ಬತ್ತಲಿಕೆ ಇಲ್ಲಿ ಇಂಪಾರ್ಟೆಂಟ್ ಆಗಿದೆ.
ಹೌದು.
ಮತ್ತು ಕಿರೀಟ, ಮತ್ತು ಕಂಪ್ಲೀಟ್ ಅವ್ರದ್ದು ಒಂದು ಏನು ಆಭರಣಗಳು ಹಾಕಿ, ನಂತರ ಯುದ್ಧಕ್ಕೆ ಬಳೆಗಳು ನೀವು ನೋಡ್ಬೋದು ಇಲ್ಲಿ.
ಕಿರೀಟ, ಆಭರಣಗಳು. ಹೌದು ಹೌದು.
ಇಲ್ಲಿ ಇವನು ಲಕ್ಷ್ಮಣನು ಹಾಗೆ.
ಒಂದು ಕಾಲು ಕಿತ್ತಡಿ ಇಟ್ಟಂಗಿದೆ.
ಹೌದು, ಒಂದು ಕಾಲು ಹಿಂಗೆ ಮುಂದೆ ಮಾಡಿ ನಿಂತಿರೋ ಥರ ಒಂದು ಭಂಗಿಯಲ್ಲಿ ನೀವು ಇದನ್ನು ನೋಡ್ಬೋದು.
ಹೌದು, ನೋಡ್ಬೋದು.
ಸೀತಾಮಾತೆನೂ ಹಾಗೆ ಕೈಯಲ್ಲಿ ಕಮಲ ಇಟ್ಕೊಂಡು ಒಂಥರ ಸೌಮ್ಯ ಮುಖ ಭಾವದಿಂದ ನಿಂತ್ಕೊಂಡಿರುವಂಥ ಒಂದು ಭಂಗಿ.
ಹ್ಞೂ ಹ್ಞೂ ರಚನೆ ಇದೆ,
ಲಕ್ಷ್ಮಣನು ಹಾಗೆ ಬತ್ತಲಿಕೆ ಬಾಣ ಇಟ್ಕೊಂಡು ಒಂದು ಯುದ್ಧಕ್ಕೆ ಸನ್ನದ್ಧನಾಗಿರುವಂತಹ ಒಂದು ಭಂಗಿ.
ಸನ್ನದ್ಧ ಆಗಿರುವಂಥ ರೀತಿಯಲ್ಲಿದೆ. ಹೌದು.
ಮತ್ತಿಷ್ಟು ದೊಡ್ಡ ವಿಗ್ರಹ ಆಲ್ಮೋಸ್ಟ್ ಭಟ್ಕಳದಲ್ಲಿ ಇಷ್ಟು ಒಂದು 6 ಫೀಟ್ ಎತ್ತರ ದೇವರದ್ದು ವಿಗ್ರಹ.
ಹಾಂ ಹಾಂ ಹಾಂ. ಹೌದು
ಖಾಲಿ ರಾಮನ್ ಎತ್ತರ 4.5 ಫೀಟು ಎತ್ತರ ಒಂದು ರಾಮನ ವಿಗ್ರಹ.
ಹೌದಲ್ವಾ?
ಇದು ಪಾಣಿಪೀಠ.
ಪಾಣಿಪೀಠ.
ಇಲ್ಲಿ ಪಾಣಿಪೀಠ ಮಿಡ್ಲಲ್ಲಿ ನಿಮ್ಗೆ ಇಲ್ಲಿ ಕಾಣಲ್ಲ, ಗರುಡ ಇದ್ದಾನೆ.
ಹಾಂ ಹೌದು, ಗರುಡ ಇದೆ.
ಗರುಡ ಮಿಡ್ಲಲ್ಲಿದ್ದು ಅಲ್ಲೇನು ನಾವು ಸಾಲಿಗ್ರಾಮ ಇಟ್ಟಿದ್ದೀವಲ್ಲ, ಕೆಳಗಡೆ ಹೂವು ಬಿದ್ದಿದೆಯಲ್ಲ, ಅಲ್ಲಿ ಹಿಂದ್ಗಡೆ ಗರುಡ ಇದ್ದಾನೆ.
ಹ್ಞೂ ಹೌದು. ಹಾಂ, ಕರೆಕ್ಟ್.
ಗರುಡ ಒಂದು ಹಿಡ್ಕೊಂಡಿರೋ ಥರ ಶೈಲಿ, ಅದ್ರ ಮೇಲೆ ಸೋಮಸೂತ್ರ, ಪಾಣಿಪೀಠ, ನಂತರ ಅದರಲ್ಲಿ ದೇವರದ್ದು ಆಕಾರ ಇದೆ.
ಹ್ಞೂ
ಮತ್ತು ಇದು ಏಕಶಿಲಾ ವಿಗ್ರಹ. ಮೇನ್ ಅಂದರೆ ನಮಗಿಲ್ಲಿ ರಾಮನವಮಿ.
ಹೌದು,
ರಾಮನವಮಿ ತುಂಬ ಒಂದು ವಿಜೃಂಭಣೆಯಿಂದ ಒಂದು 3 ದಿನದ ಪ್ರೋಗ್ರಾಮ್ ಇಲ್ಲಿ.
ಆಗ್ತದೆ.
ಇದರಲ್ಲಿ ಒಂದು ಇಂಪಾರ್ಟೆಂಟ್ ಅಂದರೆ ಇದು ತುಂಬ ಭಟ್ಕಳಿಗರಿಗೂ ಹಾಗೂ ಭಟ್ಕಳದ ನಾಗರಿಕರಿಗೂ ಗೊತ್ತಿಲ್ಲ.
ಹ್ಞೂ
ಒಂದು ಏನು ಇಂಪಾರ್ಟೆಂಟ್ ಅಂದರೆ ಇಲ್ಲಿ ನಮ್ಮ ಇಲ್ಲಿ ಭಟ್ಕಳದ ತೇರು ಹತ್ತುವಂತಹ ಹನುಮಂತ, ಚನ್ನಪಟ್ಟಣ ಹನುಮಂತ ದೇವರು.
ಗೊತ್ತಿಲ್ಲದೆ ಇರುವಂಥ ವಿಚಾರ. ಹ್ಞೂ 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 ಹೌದು.
ನೀವು ಎಲ್ಲೂ ನೋಡಿ, ಎಲ್ಲಿ ರಾಮನವಮಿ ದಿನ ಎಲ್ಲೆಲ್ಲಿ ತೇರಾಗತ್ತೆ, ರಥೋತ್ಸವ ಆಗತ್ತೆ, ಆಲ್ಮೋಸ್ಟ್ ಎಲ್ಲ ಕಡೆ ರಾಮನೇ ಕೂತ್ಕೊಳ್ಳೋದು ತೇರಲ್ಲಿ.
ಹ್ಞೂ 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 ಹಾಂ
ಭಟ್ಕಳದಲ್ಲಿ ಮಾತ್ರ ಆಂಜನೇಯ ಕೂತ್ಕೊಳ್ಳೋದು, ಭಟ್ಕಳದಲ್ಲಿ ಮಾತ್ರ.
ಕರೆಕ್ಟ್, ಹೌದು.
ನೀವೀಗ ಪರ್ತಗಾಳಿ ತೇರು ನೋಡಿ, ಹೊನ್ನಾವರ ತೇರು ನೋಡಿ, ಎಲ್ಲೂ ನೋಡಿದ್ರು, ಮುಲ್ಕಿ ತೇರು ನೋಡಿ, ಎಲ್ಲೂ ನೋಡಿದ್ರು ನೀವು ರಾಮ ಕೂತ್ಕೊಳ್ಳುವಂಥ ಒಂದು ಪರಿಪಾಠ.
ರಾಮ ಕುತ್ಕೊಳ್ಳೋದು.
ಭಟ್ಕಳದಲ್ಲಿ ಹೆಂಗಂದ್ರೆ ಆಂಜನೇಯ ಕೂತ್ಕೊಳ್ತಾನೆ, ರಾಮ ಕೂತ್ಕೊಳ್ಳಲ್ಲ.
ಹ್ಞೂ
ಬಟ್ ಆಂಜನೇಯ ಕೂತ್ಕೊಳ್ಳೋಕ್ಕಿಂತ ಮುಂಚೆ ಅಂದರೆ ಪುಷ್ಪರಥೋತ್ಸವದ ದಿನ ಸಂಜೆ, ಅಂದರೆ ಮೊದಲ ದಿನದ ಪುಷ್ಪರಥೋತ್ಸವದ ಸಂಜೆ ಇಲ್ಲಿ ಬಂದು ನಮ್ಮ ಚನ್ನಪಟ್ಟಣದ ಹನುಮಂತ ದೇವ ಇಲ್ಲಿ ಬಂದು ರಾಮನ ಅಪ್ಪಣೆ ತಗೊಂಡು ನಾನು ಇವತ್ತು ರಥದಲ್ಲಿ ಕೂತ್ಕೊಳ್ತಾ ಇದ್ದೀನಿ ಹೇಳಿ ಒಂದಾರವಂತ ಒಂದು ಪರಿಪಾಠ ಇದೆ.
ಹೌದು, ಹಾಂ. ಹ್ಞೂ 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 ಹೇಳಿ ಹೋಗುವಂಥ ಪದ್ಧತಿ ಪರಿಪಾಠ ಇದೆ, ನಡ್ಕೊಂಡು ಬಂದಿದೆ,
ಆವಾಗಿಂದನೂ ಇದೆ, ನಡ್ಕೊಂಡು ಬಂದಿದೆ. ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಕಡೆಯಿಂದ ಒಂದು ಅಫಿಷಿಯಲ್ ಇನ್ವಿಟೇಷನ್ ಬರುತ್ತೆ ಇಲ್ಲಿ.
ಬರುತ್ತೆ. ಹೌದು,
ಸೊ ದೇವಸ್ಥಾನ ರಾಮನ ದೇವಸ್ಥಾನ ಆಗಿರೋದ್ರಿಂದ ಈ ಹೆಂಗೆ ಅವರು ಶಾಬಾಂದ್ರಿ ಮನೆತನಕ್ಕೆ ಹೋಗಿ ಕರ್ಕೊಂಡು ಬರ್ತಾರೆ, ಹಾಗೆ ಒಂದು ವಾದ್ಯದಲ್ಲಿ ಅವರ ಅರ್ಚಕರು ಬಂದು
ಕೊಡ್ತಾರೆ. ಹೌದು, ಇಲ್ಲೂ ಬರ್ತಾರೆ. ಹೌದು,
ವಾದ್ಯದಲ್ಲಿ ಬಂದು ಒಂದು ನಮ್ಮ ದೇವಸ್ಥಾನಕ್ಕೆ ಒಂದು ಅಕ್ಷತೆಯನ್ನು ಇಟ್ಟು ನೀವು ರಥೋತ್ಸವಕ್ಕೆ ಪಾಲ್ಗೊಳ್ಳಬೇಕು ಅಂತ ಬಂದು ವಿನಂತಿ ಮಾಡಿಕೊಂಡು ಹೋಗ್ತಾರೆ.
ಹೌದು ಹೌದು,
ಸೊ ಇದೊಂದು ಇಂಪಾರ್ಟೆಂಟ್ ಇವೆಂಟ್, ಇದು ಯಾರಿಗೂ ಗೊತ್ತಿಲ್ಲ.
ವಿಷಯ. ತುಂಬ ಹೊತ್ತು ನಮ್ಮ ಹತ್ರ ಮಾತಾಡಿದ್ರಿ ಮತ್ತು ಈ ದೇವಸ್ಥಾನದ ಬಗ್ಗೆ ಕುತೂಹಲ ಮತ್ತು ನಮ್ಮ ವಿಗ್ರಹದ ಬಗ್ಗೆ ವಿಶೇಷವಾದ ಕುತೂಹಲ ಇತ್ತು.
ಹಾಂ,
ಅದೆಲ್ಲ ಆಲ್ಮೋಸ್ಟ್ ನಮ್ಮ ವೀಕ್ಷಕರಿಗೂ ಕೂಡ ತಣಿಸುವಂಥ ಪ್ರಯತ್ನ ಆಗಿದೆ ಅಂತ ನಾನು ಅನ್ಕೋತೀನಿ.
ಹಾಂ,
ಇಷ್ಟೆಲ್ಲ ಮಾಹಿತಿ ಕೊಟ್ಟದಕ್ಕೆ ನಿಮಗೆ ತುಂಬ ಧನ್ಯವಾದ.
ಧನ್ಯವಾದ.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ರಘುನಾಥ ದೇವಸ್ಥಾನ, ಐತಿಹಾಸಿಕ ರಘುನಾಥ ದೇವಸ್ಥಾನ ಮತ್ತು ಆ ಗರ್ಭಗುಡಿಯಲ್ಲಿರುವಂಥ ಕೋದಂಡರಾಮನ ಮೂರ್ತಿಯನ್ನು, ಈ ಒಂದು ಮೂರ್ತಿಗೂ ಮತ್ತು ರಾಮ ಮಂದಿರದ ಬಾಲರಾಮನ ಮೂರ್ತಿಗೂ ಒಂದಷ್ಟು ಸಾಮ್ಯತೆ ಇರುವ ಕುರಿತಾಗೂ ಕೂಡ ಒಂದಷ್ಟು ವಿಷಯವನ್ನು ನಿಮ್ಮ ಮುಂದಿಟ್ಟಿದ್ದೀನಿ. ಹಾಗೆ ಇನ್ನೂ ಒಂದು ವಿಚಾರ ಅಂತಂದರೆ, ಇದು ರಾಮನ ಒಂದು ದೇವಸ್ಥಾನ, ಇದರ ಸುತ್ತು ಭಟ್ಕಳದಾದ್ಯಂತ ಅಷ್ಟ ದಿಕ್ಕುಗಳಲ್ಲೂ ಕೂಡ ಹನುಮಂತನ ದೇವಸ್ಥಾನ ಇದೆ. ಇದು ತುಂಬ ವಿಶೇಷ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.
Dim dum da na da dim da na na dim dum da na da dim da na dim dum da na.